ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಸತ್ಯ ಅನಿಸಿದ್ರೆ ಹಾಗೂ ಇಷ್ಟ ಆದರೆ ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡಿ ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ. ಈ ಚಾನಲ್ಲು ತಮಗೋಸ್ಕರಾಗಿ ಅಂತ ಹೇಳಿದ್ದೀನಿ. ಹಾಗೂ ಈ ಹಿಂದಿನ ವಿಡಿಯೋ ಯಾವುದ್ರ ಬಗ್ಗೆ ಮಾಹಿತಿ ಕೊಡ್ತೀನಪ್ಪ ಅಂದರೆ, ಒಂದು ನನ್ನ ಹಿಂದಿನ ವಿಡಿಯೋಲಿ ಒಬ್ಬ ವ್ಯಕ್ತಿ ಮೃತ ಆಗಿದ್ದಾನೆ ಅಂದರೆ ಆ ಒಂದು ಡೇಟ್ ಅನ್ನೋದಕ್ಕಂಥ ಮಾಹಿತಿನ ತಿಳಿಸಿದ್ದೆ. ಅಂದರೆ ಅವನ ಜನ್ಮ ದಿನ ಅಥವಾ ತಿಂಗಳು ಏನಾದರೂ ಒಂದು ಮ್ಯಾಚ್ ಆಗುತ್ತೆ ಅನ್ನೋದಕ್ಕಂಥ ಮಾಹಿತಿನ ನಾವು ಹಿಂದಿನ ವಿಡಿಯೋಲಿ ಹೇಳಿದ್ದೀನಿ. ಹಾಗೂ ಯಾವುದೋ ಒಬ್ಬ ವ್ಯಕ್ತಿ ಮೃತ ಆಗಿದ್ದಾನಪ್ಪ, ಆ ಮೃತ ಆದಮೇಲೆ ಅವನು ಮತ್ತೆ ಪುನರ್ಜನ್ಮ ಅಂದರೆ ಆ ಮನೆಯಲ್ಲೇ ಮತ್ತೆ ಹುಟ್ಟು ಬರ್ತಾನ ಇಲ್ಲವಾ ಅನ್ನತಕ್ಕಂಥ ಮಾಹಿತಿ, ಚಿಕ್ಕದಾದ ಒಂದು ಮಾಹಿತಿ ಈ ವಿಡಿಯೋಲೇ ತಮಗೆ ಒಂದು ಎಕ್ಸಾಂಪಲ್ ಮುಖಾಂತರ ಹೇಳ್ತಾ ಹೋಗ್ತೀನಿ. ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ಮೃತ ಆಗಿದ್ದಾರೆ ಅಂದರೆ ಒಂದು ಅವನಿಗೆ ಪೂರ್ಣ ಸಾವ ಅಥವಾ ಒಂದು ಇನ್ನು ಆಯುಷ್ ಇದೆಯಾ ಅನ್ನತಕ್ಕಂಥ ಮಾಹಿತಿ ಮೃತ ಆದಂಥ ಒಂದು ತಾರೀಕು, ಡೇಟು, ಸಮಯದ ಮುಖೇನ ನಾವು ತಿಳ್ಕೊಬೋದು. ಯಾರೇ ಒಬ್ಬ ವ್ಯಕ್ತಿ ನಿಮಗೆ ತಮಗೆಲ್ಲ ಗೊತ್ತಿರ್ಬೋದು, ಒಂದು ಯಾವುದೋ ಒಂದು ಸಮಯದಲ್ಲಿ ತೀರೋಗಿದಾರಪ್ಪ, ಆ ಡೇಟ್ನ ನೀವು ಕೇಳಿದೆ ಆದರೆ ಯಾವ ಒಂದು ಕಾರಣಾಂತರದಲ್ಲಿ ಅಂದರೆ ಆ ವ್ಯಕ್ತಿ ಯಾವ ಕಾರಣದಿಂದ ತೀರೋಗಿದ್ದಾನೆ ಅಂದರೆ ತಮಗೆಲ್ಲ ಗೊತ್ತಿರ್ಬೋದು. ಅಂದರೆ ಮಾಟ ಮಂತ್ರದಿಂದ ಸತ್ತಿದಾನ ಅಥವಾ ಪೂರ್ಣ ಆಯುಷಿಂದ ತೀರೋಗಿದಾನ ಅಥವಾ ಕಾಯಿಲೆ ಬಂದು ತೀರೋದನ ಅಂತ ಅನ್ನತಕ್ಕಂಥ ಮಾಹಿತಿ ಒಂದು ಲಗ್ನ, ಒಂದು ಆ ಲಗ್ನಾಧಿಪತಿ ಇರತಕ್ಕಂಥ ಮಾಹಿತಿಯಿಂದನೇ ನಮಗೆ ಪೂರ್ಣವಾಗಿ ಗೊತ್ತಾಗುತ್ತೆ. ಹಾಗೂ ಅದರದ ಒಂದು ಏನು ಗ್ರಹ, ಒಂದು ಗ್ರಹದ ಬಲ ಅಂದರೆ ರಾಹುವಿನ ದೃಷ್ಟಿ ಏನಾದರೂ ಇದ್ದರೆ ಅಥವಾ ಕೇತುವಿನ ದೃಷ್ಟಿ ಇದ್ದಿದೆ ಆದರೆ ಆ ವ್ಯಕ್ತಿ ಹೇಗೆ ಒಂದು ಮೃತ ಆಗಿದ್ದಾನೆ ಅನ್ನೋದು ನಾವು ತಿಳ್ಕೊಬೋದು. ಆದರೆ ಅವನ ಆಸೆಗಳು ಏನಾದ್ರು ಇತ್ತ ಅನ್ನೋದು ಕೂಡ ಅದೇ ಭಾಗದಲ್ಲೇ ಬರುತ್ತೆ. ಅವಾಗ ಎಷ್ಟೋ ಜನರಿಗೆ ತಿಳಿದಂಥ ಏನಂದರೆ, ಕೆಲವೊಬ್ರಿಗೆ ಏನಂದರೆ ಯಾವುದೇ ಒಬ್ಬ ವ್ಯಕ್ತಿ ಅವರು ಮತ್ತೆ ಅವ್ರ ಮನೆಯಲ್ಲೇ ಮತ್ತೆ ಹುಟ್ಟಿ ಬರಬೇಕು ಅನ್ನೋದ ಆದರೆ ಒಂದು ವರ್ಷದ ನಂತರ ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ಅಂದರೆ ಅವರ ತಂದೆ ಆಗಿರ್ಬೋದು, ತನ್ನ ಮಗನೇ ಆಗಿರ್ಬೋದು, ಅಂದರೆ ಅವರು ತೀರೋದ ನಂತರದ ಮೇಲೆ, ಮಗಳು ಅಥವಾ ತಾಯಿ ಏನೇ ತೀರೋದು ನಂತರದ ಮೇಲೆ ಅವ್ರು ಮತ್ತೆ ಹುಟ್ಟು ಬರ್ಬೇಕನ್ನೋದಾದ್ರೆ ಒಂದು ವರ್ಷ ಆಯಿತು, ಪೂಜೆ ಏನೋ ಮಾಡಿದ್ರೆ ಆ ಪೂಜೆ ಮಾಡಿದ ಸಮಯದಲ್ಲಿ ಅವ್ರ ಕುಲದೇವರಿಗೆ ಕೇಳಿದೆ ಆದರೆ ಮತ್ತೆ ಹುಟ್ಟು ಬರುವಂಥ ಚಾನ್ಸಸ್ ಇದ್ದೇ ಇರುತ್ತೆ. ಆದರೆ ನಮಗೆ ಅದು ಕ್ಯಾಲ್ಕುಲೇಟ್ ಹೇಗೆ ಮಾಡ್ಬೋದು ಅಂದರೆ, ಆ ಒಂದು ಮೃತ ಆದ ಸಮಯ ಅಂದರೆ ಏನು ಮೃತ ಆದ ಒಂದು ಸಮಯವನ್ನು ನಾವು ನೋಡಿಕೊಂಡು ಅವರು ತೀರೋದಂಥ ಡೇಟು, ತಿಂಗಳು, ಸಮಯ ಇವೆಲ್ಲವನ್ನು ನಾವು ಮ್ಯಾಚ್ ತೊಗೊತೀವಿ. ಅದರ ಜೊತೆಯಲ್ಲಿ ಯಾವ ಮಾಸ ಅನ್ನೋದು ನಮಗೆ ಕ್ಯಾಲ್ಕುಲೇಟ್ ತೊಗೊತೀವಿ. ಯಾವ ಕಾರಣಕ್ಕೆ ಅಂದರೆ ಆ ವ್ಯಕ್ತಿ ಮತ್ತೆ ಹುಟ್ಟು ಬಂದಿದ್ರ ಇಲ್ವಾ ಅನ್ನೋದಕ್ಕೆ ಕನ್ಫರ್ಮೇಷನ್ಗೆ. ಹಾಗೂ ಇನ್ನೊಂದು ಜನ್ಮದಲ್ಲಿ ಅಂದರೆ ಆ ಮಗನ ಆ ಮನೆಯಲ್ಲಿ ಇನ್ನೊಬ್ಬರಾಗಿ ಹುಟ್ಟಿರ್ತಾರಲ್ಲ, ಆ ಒಂದು ಮಗುವಿನ ಒಂದು ಡೇಟಾಬೇಸ್ ತೆಗೆದಾಗ ಆ ಎರಡೂ ಜಾತಕಗಳು ಕೂಡ ನಮಗೆ 100% ಮ್ಯಾಚ್ ಆಗೇ ಆಗತ್ತೆ. ಹಾಗೂ ಇದು ಇಷ್ಟಪಟ್ಟು ಮತ್ತೆ ಹುಟ್ಟು ಬರೋದು ಅಂದರೆ ಈ ಸಾವಿನಲ್ಲೂ ಎರಡು ರೀತಿ ಇದೆ. ಒಂದು ನಮಗೆ ಒಂದು ಇವಾಗ ಲೈಕ್ ಎಕ್ಸಾಂಪಲ್ ಏನೋ ಅಂದರೆ ತಂದೆಯೋ ತಾಯಿಯೋ ಏನೋ ಒಂದು ಮೃತ ಆಗಿದಾರಪ್ಪ ಅಂದರೆ ಅವರು ಇಷ್ಟಪಟ್ಟು ನಮ್ಮ ಮನೆಗೆ ಹುಟ್ಟಿ ಬರುವಂಥ ಚಾನ್ಸಸ್ ಇದ್ದೇ ಇರುತ್ತೆ. ಅದೇ ಒಂದು ಮಗಳಾಗೇನಾದ್ರು ತೀರೋಗಿದೆ ಆದರೆ ಏನಾದರೂ ಆ ವ್ಯಕ್ತಿ ಯಾವ ರೀತಿಯಲ್ಲಿ ಅನ್ನೋದು ನಾವು ತಿಳ್ಕೊಬೇಕಾಗತ್ತೆ. ಏನಾದರೂ ಅದು ಬೇರೆ ರೀತಿಯಲ್ಲಿ ಏನೋ ಮೃತ ಆಗಿದ್ದಾರೆ ಅಂದರೆ ಆ ಹೆಣ್ಣು ಮಗಳಿಗೆ ಇನ್ನೂ ಆಯುಷ್ ಇತ್ತು ಆದರೆ ಹಾಗೂ ಒಂದು ಭೂತ ಪ್ರೇತಗಳಿಂದ ಒಂದು ಆಟ ಆಡಿಸಿ ಮತ್ತೆ ಅದು ಹುಟ್ಟು ಬಂದಿದೆಯಾ ಇಲ್ವಾ ಅನ್ನೋದು ತಿಳ್ಕೊಬೇಕು ಅನ್ನೋದಾದರೆ ಅದರದ ಒಂದು ಗ್ರಹಚಾರದ ಬಲ ಅಂದರೆ ಎರಡನೇ ಭಾಗವಾಗಿ ಆ ಒಂದು ಮನೆಯಲ್ಲಿ ಮತ್ತೆ, ಏಕೆಂದರೆ ಆ ಮನೆಯ ಒಳಗೆ ಪ್ರವೇಶ ಆಗಕ್ಕಾಗ್ತಾ ಇರಲ್ಲ ಆ ಸಮಯ, ಮತ್ತೆ ಆ ಒಂದು ಮಗು ಮತ್ತೆ ಆ ಒಂದು ಆ ಹೆಣ್ಮಗಳು ಮತ್ತೆ ಒಳಗೆ ಹೋಗ್ಬೇಕಂದ್ರೆ ಆ ಒಂದು ಆತ್ಮ ಅವರ ಮನೆಯಲ್ಲಿ ಮದುವೆ ಆದ ಸಮಯ ನೋಡಿಕೊಂಡು ಆ ಮನೆಗೆ ಪ್ರವೇಶ ಆಗುತ್ತೆ. ಹಾಗಾಗಿ ಯಾವುದೇ ಒಂದು ಜಾತಕ ಅನ್ನೋದು ನೋಡೋಕ್ಕರನ್ನು ಆ ಒಂದು ಸತ್ತಂಥ ಮೃತ ಆದಂಥ ಒಂದು ಏನು ಡೇಟು ಟೈಮಿಂಗ್ಸ್ ಇದೆಯೋ ಅವೆರಡೂ ನಾವು ಮ್ಯಾಚ್ ಮಾಡಿದ್ದೆ ಆದರೆ ಗ್ಯಾರಂಟಿ ಅವೆರಡೂ ಮ್ಯಾಚ್ ಆಗೇ ಆಗುತ್ತೆ. ಎರಡು ಡೇಟಾಬೇಸ್ ಇದೆ, ಒಂದು ಇಷ್ಟಪಟ್ಟು ಮಕ್ಕಳಂತ ಹುಟ್ಟುವಂಥದ್ದು, ಹಾಗೂ ಇನ್ನೊಂದು ಆ ಮನೆಯ ಒಳಗೆ ನಮಗೆ ಪ್ರವೇಶ ಆಗಕ್ಕೆ ಬಿಡ್ತಾ ಇಲ್ಲ, ಹಾಗಾಗಿ ಮತ್ತೆ ಅವ್ರಿಗೆ ಕಾಟ ಕೊಡಬೇಕು, ಯಾವುದೋ ಒಂದು ರೀತಿಯಲ್ಲಿ ನಾವು ಕಾಟವನ್ನು ಕೊಡಬೇಕು ಅನ್ನತಕ್ಕಂಥ ಮಾಹಿತಿಯಿಂದನೂ ಆ ಮನೆಯಲ್ಲಿ ಜನ್ಮ ತಾಳೇ ತಾಳ್ತಾರೆ ಅನ್ನತಕ್ಕಂಥ ಮಾಹಿತಿ ಈ ಎರಡು ಡೇಟಾಬೇಸ್ ಮೇಲೂ ನಮಗೆ ಗ್ಯಾರಂಟಿ ಆಗತ್ತೆ. ಹಾಗಾಗಿ ಈ ವಿಡಿಯೋ ಏನಾದರೂ ತಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೊಡೋದನ್ನ ಮರಿಬೇಡಿ. ನಮಸ್ಕಾರ.